ಹಾಯ್ ಹಲೋ, ಕತೆ ನೋಡ್ತಾ ಇರೋ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ ಮತ್ತೆ ನಮಗೆ ಕತೆ ಹಾಕಲು ಹೊಸ ಹುರುಪನ್ನು ತುಂಬುತ್ತದೆ. ಕತೆಗೆ ಹೋಗೋಣ. ಅರುಂಧತಿ ಕಲ್ಯಾಣ ಭಾಗ 4. ಬಾ ಅರು, ಕೂತ್ಕೋ, ಯಾಕೆ ಅಲ್ಲಿ ನಿಂತಿದೀಯಾ? ಇವನು ನನ್ನ ಸ್ನೇಹಿತ, ಇವನ ಹೆಸರು ಅರ್ಜುನ್ ಅಂತ, ತುಂಬ ಒಳ್ಳೆ ಹುಡುಗ. ಇಲ್ಲ ಅಣ್ಣ, ಅದು ಬೇಡ, ನಾನು ಬರಲ್ಲ, ನೀವು ಹೋಗಿ ಬನ್ನಿ. ನಂದೇ ತಪ್ಪು, ಸ್ವಲ್ಪ ಬೇಗ ಬರಬೇಕಿತ್ತು. ಆಗ ಅರ್ಜುನ್ ನೋಡಿ ಅಕ್ಕನ ಮುಂದೆ ಅಂದ ಮಾತು ನೆನಪಾಗಿ ಮನಸ್ಸಿನಲ್ಲಿ ಹೇಗಾದರೂ ಇವತ್ತು ಇವರನ್ನು ಕರ್ಕೊಂಡು ಹೋಗುವ ಚಾನ್ಸ್ ಸಿಕ್ಕಿದೆ, ಇದನ್ನೇ ಯೂಟಿಲೈಸ್ ಮಾಡಿಕೊಂಡು ಪ್ರಪೋಸ್ ಮಾಡೋಣ ಎಂದು, ಬನ್ನಿ ಮಿಸ್ ಹೋಗೋಣ, ನಾ ಏನೂ ಮಾಡಲ್ಲ. ತಂದೆ ಮುಖ ನೋಡುತ್ತಾ ಬೇಡ ಎಂದು ತಲೆ ಆಡಿಸುವಳು ಆರು. ಆಗ ಅವರು, ಆರು ತಂದೆನೇ ಏನಾಗಲ್ಲ ಹೋಗಮ್ಮ, ಲೀನಾ ಅಣ್ಣ ಇದ್ದಾನಲ್ಲ, ಮತ್ತ್ಯಾಕೆ ಭಯ ನಿಂಗೆ, ಇರಲಿ ಹೋಗು ಅಂತ ಹೇಳಿದರು. ಅದು ಪಪ್ಪ. ಆಗ ಅರ್ಜುನ್, ಖಂಡಿತ ನಾನು ನಿಮಗೆ ಏನು ಮಾಡಲ್ಲ ಬನ್ನಿರಿ ಅಂತ ಕರೆದ. ನೀವು ಬರೋದ್ರಿಂದ ನನಗೂ ಕಂಪ್ನಿ ಸಿಗುತ್ತೆ, ಹೋಗೋಣ ಬನ್ನಿ ಅಂತ ಹೇಳ್ದ. ಅಷ್ಟರಲ್ಲಿ ಲೀನಾ ಬ್ರದರ್ ಬಂದು, Arjun please don't tell that word please. Aru ನೀ ಕೂತ್ಕೋ, ಏನಾಗಲ್ಲ, ನಾನು ಜೊತೆಗೆ ಇರ್ತೀನಿ ಬಾ ನೀನು ಎಂದು ಕೈ ಹಿಡಿದು ಕೂರಿಸುವನು. ಆರು ತಿರುಗಿ ತಂದೆ ಮುಖ ನೋಡಿ, ಸಾಯಂಕಾಲ ಫೋನ್ ಮಾಡ್ತೀನಿ, ಆಗ ಬರುವಂತೆ ಪಪ್ಪ. ಆಗ ಅರ್ಜುನ್, ನಾನೇ ಬಿಡ್ತೀನಿ ಮಿಸ್ ನಿಮ್ಮನೆಗೆ. ಬಿಡ್ತೀನಿ ಅಂಕಲ್, ನಾನು ನಿಮ್ಮನೆ ನೋಡಿದ್ದೀನಿ, ಅಲ್ಲಿಗೆ ಇವರನ್ನ ಡ್ರಾಪ್ ಮಾಡ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ಸರಿ ಅರ್ಜುನ್, thanks, ಹುಷಾರಾಗಿ ಹೋಗ್ಬನ್ನಿ ಎಂದು ಶಾಂತಪ್ಪ ಅಲ್ಲಿಂದ ಹೋಗುವರು. ಮುಂದೆ ಸ್ವಲ್ಪ ಹೊತ್ತಿಗೆ ಅರ್ಜುನ್ ಕಾರ್ ಸ್ಟಾರ್ಟ್ ಮಾಡಿದಾಗ ಆರು, ರೀ ಜಾನ್ ಅಣ್ಣ ಬರಲಿ ತಡೀರಿ, ಯಾಕೆ ಹೋಗೋದು ಅಂತ ಹೇಳಿದ್ಲು. ನಿಮ್ಮ ಜಾನ್ ಅಣ್ಣ ತನ್ನ ಫ್ಯಾಮಿಲಿ ಕರ್ಕೊಂಡು ಬರ್ತಾನೆ, ಅವರ ಕಾರ್ ಫುಲ್ ಆಗಿದೆ, ಅಲ್ಲಿ ಜಾಗ ಇಲ್ಲದೆ ನೋಡಿ ನನ್ನ ಕಾರಲ್ಲಿ ಹಿಂದೆ ಲಗೇಜ್ ತಂದು ತುಂಬಿದ್ದಾನೆ. ಆರು ಹಿಂದುಗಡೆ ತಿರುಗಿದಾಗ ಎರಡು ಮಕ್ಕಳು ಕೂತಿರುವುದನ್ನು ನೋಡಿದಳು. ಆ ಮಕ್ಕಳು ಆರುಗೆ ಹಾಯ್ ಹೇಳುವರು. ಆರುನು ಕೂಡ ಹಾಯ್ ಹೇಳಿ ಸುಮ್ಮನೆ ಕೂರುವಳು. ಕಾರ್ ಸ್ವಲ್ಪ ದೂರ ಸಾಗುವುದರಲ್ಲಿ ಹಿಂದಿನ ಮಕ್ಕಳು ಮಲಗಿದ್ರು. ಅರ್ಜುನ್ ಅದನ್ನು ಗಮನಿಸಿ, ರೀ ಆರು ಅವರೇ, ಯಾಕೋ ನಮ್ಮ ನಿಮ್ಮ ಭೇಟಿ ಆಗ್ತಿದೆಯಲ್ಲ, ಇದರ ಹಿಂದೆ ಏನಾದರೂ ಕಾರಣ ಇರಬಹುದಾ? ತಿರುಗಿ ಅವಳನ್ನು ನೋಡಿದಾಗ ಆರೂನು ಸಹ ನಿದ್ದೆ ಮಾಡ್ತಿದ್ಲು. ಕಾರ್ ಸೈಡ್ಗೆ ನಿಲ್ಲಿಸಿ ಒಂದು ಕ್ಷಣ ಅವಳನ್ನು ನೋಡ್ತಾ, ಎಷ್ಟು ಚೆನ್ನಾಗಿದ್ದಾಳೆ, ಇವಳ ಮುಖಕ್ಕೆ ಗುಂಗುರು ಕೂದಲು ಎಷ್ಟು ಚೆನ್ನಾಗಿದೆ, ಆ ಕೂದಲು ಹಾರಾಡುವಾಗ ಮುಖದ ಮೇಲೆ ಬಂದಿರುವ ಕೂದಲನ್ನು ಕಿವಿ ಹಿಂದುಗಡೆ ಸರಿಸಿ ಅವಳ ಪೂರ್ಣ ಮುಖಾರವಿಂದ ನೋಡಿ, ಹೀಗೆ ನೋಡ್ತಾ ಇದ್ರೆ ಹುಚ್ಚೇ ಹಿಡಿಯುತ್ತೆ. ಲೇ ಹುಡುಗಿ, ನಮ್ಮ ಅಕ್ಕನ ಮುಂದೆ ಅಂದಿದ್ದೆ ಕಣೆ, ಮತ್ತೊಮ್ಮೆ ಭೇಟಿಯಾದರೆ ಮದುವೆನೇ ಮಾಡ್ಕೋಬೇಕು ಅಂತ. ಈಗ ನಿನಗೆ ಪ್ರಪೋಸ್ ಮಾಡಬೇಕು ಅಂತ ಇದ್ದೀನಿ, ನೋಡೋಣ, ಯಾಕೋ ನನ್ನ ಫ್ರೆಂಡು ಏನೋ ಒಂದು ಮಾತಂದಿದ್ದಾನೆ, ಅದಕ್ಕೆ ಬಿಡ್ತಾ ಇದ್ದೀನಿ. ಆದರೂ ನನ್ನ ಪಕ್ಕನೇ ಕೂತಿದ್ದೀಯ, ಇನ್ನೂ ಹುಚ್ಚು ಹಿಡಿಸ್ತಿದೀಯ, ಹೇಗೆ ಹೀಗಾದರೆ ಎನ್ನುವಾಗ ಆರು ಎಚ್ಚರವಾಗಿ, ಚರ್ಚ್ ಬಂತಾ? ಇನ್ನೂ ಇಲ್ಲ, ಮತ್ತೆ ಇಲ್ಯಾಕೆ ನಿಲ್ಲಿಸಿದ್ದು?
ಅದಕ್ಕೆ ಅರ್ಜುನ್, ರೀ ಗಂಡು ಹುಡುಗರದು ಏನೋ ಇರುತ್ತೆ ಬಿಡಿ, ನಿಮ್ಗ್ಯಾಕೆ? ಹೌದಾ, ಏನು ಎಜುಕೇಷನ್ ನಿಮ್ಮದು? ಏನೂ ಇಲ್ಲ, ಈಗ ಬೇಗ ಹೋಗಿ ಅಂತಾಳೆ ಆರು. ಹೋಗ್ತೀನಿ, ಇಲ್ಲೇ ಇರಲ್ಲ. ಆವತ್ತು ನಿಮ್ಮನ್ನು ಮನೆ ತನಕ ಡ್ರಾಪ್ ಮಾಡಿದರೆ ಒಂದು thanks ಹೇಳದೆ ಮನೆಗೆ ಕರೀದೆ ಹೋದ್ರಿ. ಯಾವತ್ತು? ನೀವು ನನ್ನ ನೋಡೇ ಇಲ್ವಾ? ನೋಡಿದ್ದೀನಿ, ಅದೇ ಒಂದು ಹುಡುಗನ ಕರ್ಕೊಂಡು ಬಂದಿದ್ರಲ್ಲ ಆವತ್ತು, ರಾಕ್ಷಸವಾಗಿ ನಕ್ರಲ್ಲ ಆವತ್ತು. ಅದಕ್ಕೆ ಅರ್ಜುನ್, ನಾನು ರಾಕ್ಷಸನಾ? ಏನ್ರಿ ಎಲ್ಲರೂ ಎಷ್ಟು ಚೆನ್ನಾಗಿರೋ ಸ್ಮೈಲ್ ನಿಂದು ಅಂತಾರೆ, ನೋಡೋದಕ್ಕೂ ತುಂಬ ಚೆನ್ನಾಗಿದ್ದೀಯಾ ಅಂತಾರೆ. ಅದಕ್ಕೆ ಆರು, ಹೋ ಹೌದಾ ರೀ, ಅದಕ್ಕೆ ನಾನೇನು ಮಾಡಲಿ, ಸುಮ್ಮನೆ ನನ್ನ ತಲೆ ತಿಂದೆ ಡ್ರೈವ್ ಮಾಡಿ ಅಂತ ಹೇಳ್ತಾಳೆ ಆರು. ಹಾಗ್ಯಾಕೆ ಅಂತೀರಾ, ಟೈಮ್ ಪಾಸ್ ಆಗಬೇಕಲ್ಲ ಅದಕ್ಕೆ ಮಾತಾಡೋದು. ಅದಕ್ಕೆ ಆರು, ಟೈಮ್ ಪಾಸ್ ಆಗೋದಕ್ಕೆ ಮಾತಾಡಬೇಕು ಅಂತ ಏನಿಲ್ಲ, ಅದು ತನ್ನ ಡ್ಯೂಟಿ ತಾನು ಮಾಡುತ್ತೆ, ನೀವು ಸುಮ್ಮನೆ ಇದ್ದರೂ ಇರದೇ ಇದ್ದರೂ ಟೈಮ್ ಹೋಗುತ್ತೆ. ನಮ್ಮ ಮನೆಗೆ ಬಂದಿದ್ರಲ್ಲ ನಮ್ಮ ತಾಯಿ ದೇವಸ್ಥಾನದಲ್ಲಿ ತಲೆ ಸುತ್ತಿ ಬೀಳುವಾಗ ಹೆಲ್ಪ್ ಮಾಡಿ ನನಗೆ ಡಿಕ್ಕಿ ಹೊಡೆದು ಅಂತ ಹೇಳ್ತಾನೆ ಅರ್ಜುನ್. ಅದಕ್ಕೆ ಆರು, ಓ ಅದು ನೀವೇನಾ, ಆವತ್ತು ನಾನು ನಿಮ್ಮನ್ನು ನೋಡಲಿಲ್ಲ, ಈಗಾದರೂ ನೋಡಿ ಆರು. ರೀ ನೋಡಿ, ನನ್ನ ಆರು ಅಂತ ನೀವು ಕರಿಬೇಡಿ, ನಾ ಯಾಕೆ ನಿಮ್ಮನ್ನು ನೋಡಬೇಕು, ಸುಮ್ಮನೆ ತಲೆ ತಿಂತಾ ಇದ್ದೀರಾ ಎನ್ನುತ್ತಾ ಮುಖ ಕಿಟಕಿ ಕಡೆ ತಿರುಗಿಸಿ ಕುಳಿತುಕೊಳ್ಳುವಳು. ಅಲ್ಲ ರೀ, ನಿಮ್ಮ ಹೆಸರು ಆರು ಅಲ್ವಾ? ಹೌದು, ಆದರೆ ರೀ ನೀವು ಮಾತ್ರ ಆ ರೀತಿ ಕರಿಬೇಡಿ ಅಷ್ಟೇ. ಹೌದಾ, ಮತ್ತೇನಂತ ಕರಿಬೇಕು? ಡಾಕ್ಟರ್ ಅಂತ ಕರೀಲಾ, ಗೂಗ್ಲಿ ಹೀರೋ ಥರ? ರೀ ಸ್ವಲ್ಪ ಕಾರ್ ನಿಲ್ಲಿಸ್ತೀರಾ, ನಾನು ಮನೆಗೆ ಹೋಗ್ತೀನಿ. ಏ ಬೇಡ ಬೇಡ, ಸುಮ್ಮನೆ ಕಾರ್ ಓಡಿಸ್ತೀನಿ. ನಂತರ ಆರು ಕಣ್ಣು ಮುಚ್ಚಿ ಕುಳಿತಾಗ ಸಚಿನ್ ನೆನಪಾಗಿ, ಹಲೋ ನಾನು ಹಳೆ ಆರು ಎಂದು ಹಾಡಿದಾಗ ಆರು ನಗುತ್ತಾ, ನಿಮಗೆ ಹಾಡೋಕೆ ಬರುತ್ತಾ? ಹ್ಞೂ, ಇದು ಒಂದು ಹಾಡು ಕಲ್ತಿದ್ದೀನಿ, ನಿನ್ನ ಹೆಸರು ಇದೆಯಲ್ಲ ಅದಕ್ಕೆ. ರೀ ನನ್ನ ಕಾಲರ್ ಟ್ಯೂನ್ ಹಾಡು ಹೇಳಿ. ಶಂಕರ್ ನಾಗ್ ಸಾಂಗ್ ಹೇಳೋಕಾ? ನನಗೆ ಹಾಡೋಕೆ ಬರಲ್ಲ. ಅಯ್ಯೋ ಒಂದೇ ಲೈನ್ ಹಾಡಿ ನೀವು. ಏನೇ ಕೇಳು ಕೊಡುವೆ ನಿನಗೆ ನಾನೀಗ ಎಂದು ರಾಗವಾಗಿ ಹಾಡಿ ಕರೆಕ್ಟಾ ಅಂತ ಕೇಳ್ದ. ಇಷ್ಟೇ ಬರೋದು ಎಂದಾಗ ಇಷ್ಟೇ ಸಾಕು, ಹಾಗಾದರೆ ನನಗೆ ಪಾನಿಪುರಿ ಕೊಡಿಸಿ, ಅದು ನನಗೆ ತುಂಬ ಇಷ್ಟ ಕಣೋ ಎಂದು ಖುಷಿಯಿಂದ ಹೇಳಿದಾಗ ಸಚಿನ್ ನಗುತ್ತಾ, ಅಯ್ಯೋ ನಿನ್ನ ಎಂಥ ಪ್ಲ್ಯಾನ್ ಕಣೆ ನಿಂದು ಅಂತ ಹೇಳ್ದ. ಅದಕ್ಕೆ ಆರು, ಈ ಹಾಡು ಕಾಲರ್ ಟ್ಯೂನ್ ಹಾಕಿದ್ದು ಹೇಗಿದೆ ನನ್ನ ಪ್ಲ್ಯಾನ್ ಅಂತ ಹೇಳಿದ್ಲು. ನಾನು ಮಾಡಿದ್ದು ಕರೆಕ್ಟ್ ಅಲ್ವಾ? ಹ್ಞೂ ಸರಿ ಕೊಡಿಸ್ತೀನಿ, ನೀ ಏನೇ ಕೇಳಿದರೂ ಕೊಡಿಸ್ತೀನಿ, thank you. ನಮ್ಮ ಮನೇಲಿ ಇದ್ದು ಫೋನ್ ಹಚ್ಚಿದ್ದೀರಾ ನನಗೆ? ಹ್ಞೂ, ಮೊದಲು ನಿನಗೆ ಕಾಲ್ ಮಾಡಿದೆ, ಅದು ಎಂಗೇಜ್ ಬಂತು, ತುಂಬ ವೆಯ್ಟ್ ಮಾಡಿದೆ, ವೆಯ್ಟ್ ಮಾಡಿದರೂ ಎಂಗೇಜ್ ಬಂದಿದ್ದಕ್ಕೆ ನಿಮ್ಮ ಫಾದರ್ಗೆ ಕಾಲ್ ಮಾಡಿದೆ.
ಆದರೆ ಆಗಲೂ ಮಾತಾಡಲಿಲ್ಲ. ಅದಕ್ಕೆ ಅಲ್ಲಿಗೆ ಬಂದೆ. ಬೆಣ್ಣೆ ಹಚ್ಚಬೇಕಿತ್ತಲ್ಲ, ಫೋನ್ ಯಾಕೆ ಮಾಡೋದು, ಸೀದಾ ಬರಬೇಕಿತ್ತು. ಇವತ್ತಿನ ನಿನ್ನ ಪ್ರೋಗ್ರಾಮ್ ಏನಿತ್ತು ಅಂತ ಫೋನ್ ಹಚ್ಚಿದೆ. ಹ್ಞೂ, ಮೊದಲು ಸಚಿನ್ ಪ್ರೋಗ್ರಾಮ್ ಮಾಡಿಕೊಂಡಿದ್ದೆ. ಈ ಕ್ವೆಶ್ಚನ್ ಪೇಪರ್ ಔಟ್ ಆಗಿ ಮತ್ತೊಮ್ಮೆ ಬರಿಬೇಕಾಯಿತು. ಇಲ್ಲ ಅಂದರೆ ನಿಮ್ಮ ಜೊತೆ ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗಾ ಆಗಲೇ ಇಲ್ಲ ಎಂದು ಬೇಸರಗೊಂಡಾಗ, ಸರಿ ಮತ್ತೊಮ್ಮೆ ಹೋಗೋಣ ಬಿಡು. ಆರು ಹೇಳ್ತಾಳೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಮದುವೆ, ಯಾವಾಗ ಹೋಗೋದು ಅಂತ. ಅದಕ್ಕೆ ಸಚಿನ್ ಮದುವೆ ಆದಮೇಲೆ ಒಟ್ಟಿಗೆ ಹನಿಮೂನ್ಗೆ ಹೋಗೋಣ ಸರಿನಾ? ಅಷ್ಟರಲ್ಲಿ ಸಚಿನ್ ತಮ್ಮ ಅಣ್ಣ ಏನು ಫೋನಲ್ಲಿ ರೊಮ್ಯಾನ್ಸಾ ಅಂತ ಬರ್ತಾನೆ. ಅಜಯ್ಗೆ ಫೋನ್ ಕೊಟ್ಟು, ಅಜಯ್ ಆರು ಜೊತೆ ಮಾತಾಡ್ತಾ ಇರು, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಹೋಗ್ತಾನೆ. ಹ್ಞೂ ಸರಿ ಅಂತ, ಹಲೋ ಅತ್ತಿಗೆ, ವಿಶ್ ಮಾಡಿದ್ನಾ ಅಣ್ಣ ಅಂತ ಅಜಯ್ ಕೇಳ್ತಾನೆ. ಹ್ಞೂ, late wish but latest wishes. ಹೌದಾ, ಅದು ಹೇಗೆ? ಉಂಗುರ ಗಿಫ್ಟ್ ಕೊಟ್ಟಿದ್ದಾರೆ ಕಣೋ, ಫುಲ್ ಹ್ಯಾಪಿ. ಯಾವಾಗಲೂ ನನ್ನ ಜೊತೆ ಇದ್ದಷ್ಟೇ ಖುಷಿ. ಸರಿ ಅತ್ತಿಗೆ, ಮತ್ತೆ ಮನೆಯಲ್ಲಿ ಅತ್ತೆ ಮಾವ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಕಣೋ. ಅಣ್ಣ ಬಂದ ಮಾತಾಡಿ. ಹಲೋ, ಎಲ್ಲಿಗೆ ಬಿಟ್ಟಿದ್ದೆ? ಏನ್ನ ಮಾತನ್ನ? ಯಾರಿಗೆ ಗೊತ್ತು, ನಾ ಹೇಳಲಾ? ಹನಿಮೂನ್ಗೆ ಬಿಟ್ಟಿದ್ದೆ, ಕರೆಕ್ಟ್ ಅಲ್ವಾ? ಹೇಳು, ಎಲ್ಲಿ ಹೋಗೋಣ? ನಿಮಗೆ ರಜೆ ಸಿಗುತ್ತಾ? ಫುಲ್ ಬ್ಯುಸಿ ಅಂತೆ, ರಜೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ನೀವು ಎಲ್ಲಿ ಕರ್ಕೊಂಡು ಹೋದರೂ ಖುಷಿನೇ. Okay, good night, bye. ಹ್ಞೂ ಬಾಯ್. ಅಷ್ಟರಲ್ಲಿ ಕಣ್ಣಲ್ಲಿ ನೀರು ಬಂತು. ಕರ್ಚೀಫ್ ತೆಗೆದು ಕಣ್ಣು ಒರೆಸಿಕೊಂಡು ಉಂಗುರ ನೋಡಿ ನಂತರ ಪಕ್ಕದಲ್ಲಿ ಅರ್ಜುನ್ ಮುಖ ನೋಡಿದಾಗ, ಯಾಕ್ರಿ ಕಣ್ಣಲ್ಲಿ ನೀರು? ತಲೆ ತಗ್ಗಿಸಿ ಏನೂ ಇಲ್ಲ ಎಂದು ತಲೆ ಅಲ್ಲಾಡಿಸುವಳು ಆರು. ಅರ್ಜುನ್ ಮತ್ತೆ ಮಾತಾಡುವಾಗ ಕೈ ಮುಗಿದು ಪ್ಲೀಸ್ ಎಂದಾಗ ಓಕೆ, ಮಾತಾಡಿಸುವುದಿಲ್ಲ, ಸುಮ್ಮನೆ ಇರ್ತೀನಿ. ನಂತರ ಅರ್ಜುನ್ ತನ್ನಲ್ಲೇ ಯಾಕೆ ಈ ಹುಡುಗಿ ಹೀಗೆ ಕಣ್ಣೀರು ಯಾಕೆ ಬರೋದು, ನನ್ನ ಮುಖ ಯಾಕೆ ನೋಡಲ್ಲ, ಅಷ್ಟು ಖರಾಬ್ ಇದೇನಾ ನಾನು ಎಂದು ಕನ್ನಡಿಯಲ್ಲಿ ತನ್ನ ಮುಖ ನೋಡಿ, ಚೆನ್ನಾಗೇ ಇದ್ದೀನಲ್ಲ, ಆದರೆ ಯಾಕೆ ಈ ಹುಡುಗಿ ಒಂಥರ ಆಡ್ತಾ ಇದೆ, ಆದರೆ ಯಾಕೋ ಎಲ್ಲಿ ಹೋದರೂ ಇದೇ ಹುಡುಗಿ ಭೇಟಿಯಾಗ್ತಾ ಇದೆ. ಆದರೆ ಅಮ್ಮ ಜೋಯ್ಸರ ಹತ್ತಿರ ಹೋಗಿ ಬಂದಾಗಿಂದ ಯಾಕೋ ಡಲ್ ಆಗಿದ್ದಾಳೆ. ಮದುವೆ ಬಗ್ಗೆನೂ ಏನೇನೋ ಹೇಳಿದ್ದಾಳೆ. ಈ ಹುಡುಗಿ ಇಷ್ಟಪಟ್ಟು ಅಮ್ಮನಿಗೆ ಹೇಳಬೇಕು ಅಂದರೆ ಇದು ಒಂಥರ ಇದೆ, ಏನಿದು? ಅಷ್ಟರಲ್ಲಿ ಚರ್ಚ್ ಬಂದಾಗ ಆರು ಕಾರ್ನಿಂದ ಇಳಿದು ಪ್ರೀತಿ ಹತ್ತಿರ ಹೋಗಿ, ಏನೇ ನನ್ನ ಬಿಟ್ಟು ಬರೋದಾ ನೀನು? ಸಾರಿ ಕಣೆ, ತುಂಬ ವೆಯ್ಟ್ ಮಾಡಿದೆ. ಆಮೇಲೆ ನೀ ಬರಲ್ಲ ಅಂದ್ಕೊಂಡು ಬಂದ್ವಿ. ಹೋಗಲಿ ಬಿಡು, ಈಗ ಹೇಗೆ ಬಂದೆ? ಜಾನ್ ಅಣ್ಣನ ಫ್ರೆಂಡ್ ಕಾರಲ್ಲಿ ಬಂದೆ ಕಣೆ. ಸಾರಿ ಕಣೆ, ಅದು ನಿನ್ನ ಮದುವೆಗೆ. ಹೋಗಲಿ ಬಿಡೆ, ಅದನ್ನೆಲ್ಲ ಮರಿಬೇಕು ಅಂತ ಹೇಳಿದ್ದಾರೆ ಮನೆಯಲ್ಲಿ, ಅದಕ್ಕೆ ಇವರ ಮದುವೆ. ಒಂಥರ ವಿಚಿತ್ರ ಅಲ್ವಾ? ನೀನು ಹೀಗೆ ಆಗಬೇಕಿತ್ತು ಕಣೆ, ಎಲ್ಲ ಬಿಟ್ಟು ಲೆಕ್ಚರರ್ನ ಕಟ್ಕೊಂಡೆ. ಹೇಗಿದ್ದಾರೆ? ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಖಂಡಿತ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.